ಎಸ್, ಹಾಸನಾಂಬ ಆ, ತಾಯಿ ಮಹೋತ್ಸವದ ಪ್ರಯುಕ್ತವಾಗಿ ಹಾಸನಾಂಬೆಯ ಗರ್ಭಗುಡಿ ಅಥವಾ ಹಾಸನಾಂಬ ದೇವಸ್ಥಾನದಲ್ಲಿ ಒಂದು ಆ, ಮನೋರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದಕ್ಕೆ ನಮ್ಮ ಸ್ಟಾರ್ ಸಿಂಗರಲ್ಲಿ ಭಾಗಿಯಾಗಿದ್ದಂತಹ, ಸಿಂಗರ್ ಆಗಿದ್ದಂತಹ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಹಾಸನಾಂಬೆ ದೇವಿ ದರ್ಶನವನ್ನ ಮಾಡೋದಕ್ಕೆ ಬಂದಿದ್ದೀರಾ, ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಏನ್ ಅನ್ನಿಸ್ತದೆ ಮ್ಯಾಮ್ ನಿಮ್ಗೆ?
ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ, because ಕರ್ನಾಟಕದ ಮೂಲೆ ಮೂಲೆಯಿಂದನೂ ಜನಗಳು ಬರ್ತಾರೆ ಅಮ್ಮನ ಆಶೀರ್ವಾದ ತಗೋಬೇಕು ಅನ್ನೋದಕ್ಕೋಸ್ಕರ. ಆ, ತಾಯಿ ಅನುಗ್ರಹನ ಏನು ನಾನು ಇಲ್ಲಿ ಕರ್ಸ್ಕೊಂಡಿದ್ದಾರೆ ಅಮ್ಮನೇ ನನ್ನನ್ನು. ಹಾಡ್ತಾ ಇದ್ದೀನಿ ಅನ್ ಅವ್ರಿಗೆ ಸೇವೆ ಮಾಡುವಂಥ ಭಾಗ್ಯ ನನಗೆ ಇವತ್ತು ಸಿಕ್ಕಿದೆ. I am so privileged to sing in the stage and ತುಂಬ ಖುಷಿ ಆಗ್ತಿದೆ, ತುಂಬ ತುಂಬಾನೇ ಖುಷಿ ಆಗ್ತಿದೆ.
ಆ ಮ್ಯಾಮ್, ಹಾಸನಾಂಬೆ ಅಂದ್ರೆ ಒಂದು ಹೆಣ್ಣು. ಆ ಹೆಣ್ಣಿನ ಪ್ರಾಮುಖ್ಯತೆಯನ್ನ ಹೇಳೋದಾದ್ರೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್?
ಆಮ್, ಖಂಡಿತ ಹೆಣ್ಣು ಅಂದ್ರೇನೆ ಒಂದು ಶಕ್ತಿ. ಅದರಲ್ಲೂ ಅಮ್ಮನವರು ಅಂದ್ರೆ ಎಂಥವ್ರಿಗೆ ಆಗಿರ್ಲಿ ಅದು ಪ್ರೀತಿ ಬಂದೇ ಬಿಡ್ಬಿಡುತ್ತೆ. ಅಮ್ಮ ಅಂದ್ರೇನೆ ತಾಯಿ ಸಮಾನ ಆಗಿರುವಂಥವ್ರು. ಆ, ಅಮ್ಮನ ಶಕ್ತಿನೇ ಅಪಾರ. ಸೊ ಅಮ್ಮ ಇಲ್ಲಿ ಕರೆಸ್ಕೊಂತಿದ್ದಾರೆ ಅನ್ನೋ ಖುಷಿ. ಅಂಡ್ ಅಮ್ಮ ಏನ್ ಹೇಳೋದು, ಅಮ್ಮನ ಬಗ್ಗೆ ವರ್ಣನೆ ಮಾಡದೇ ಇರುವಂಥದ್ದೇ ದೇವ್ರಿ. ಯಾ, Namma Hassan T V the best channel. So ಎಲ್ಲರೂ ನೋಡಿ, ನೋಡ್ತಾನೆ ಇರಿ ಯಾವಾಗಲೂ.
ಎಸ್, ನಮ್ ಜೊತೆ ಮತ್ತೊಬ್ರು ಕಲಾವಿದರಿದ್ದಾರೆ. ಕನ್ನಡ ಕೋಗಿಲೆಯಲ್ಲಿ ಫೈನಲಿಸ್ಟ್ ಆಗಿದ್ದಂತಹ ಆ, ಗಾಯಕರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ.
ಎಲ್ರಿಗೂ ನಮಸ್ಕಾರ. ನಾನು ಗಣೇಶ್ ಕಾರಂತ್ ಮಾತಾಡ್ತಾ ಇರೋದು. ಆ, ಹಾಸನಮ್ಮ ಜಾತ್ರೆಯಲ್ಲಿ ಹಾಡುವಂತಹ ಅಪರೂಪದಲ್ಲಿ ಅಪರೂಪದ ಅವಕಾಶ ನನಗೆ ದೊರೆತಿದೆ. ಸೊ ಈ ಮೂಲಕ ನಾನು ಹಾಸನ ಜಿಲ್ಲಾಡಳಿತಕ್ಕೆ, ಹಾಗೇನೆ ಹಾಸನದ ಜಿಲ್ಲಾಧಿಕಾರಿ ಆಗಿರುವಂತಹ ಲತಾ ಕುಮಾರಿ ಅವರಿಗೆ, ಹಾಗೇನೆ ಆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಆ, ತಾರಾನಾಥ್ ಅವ್ರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದ ತಿಳಿಸ್ತೀನಿ. ಹಾಗೇನೆ ನಮ್ಮ ಹಾಸನ ಐದು ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ. ಇದು ಐದಲ್ಲ, ಐವತ್ತು ವರ್ಷ ಆದ್ರೂ ನುಗ್ತಾನೆ ಇರಲಿ ಅಂತ ಈ ಮೂಲಕ ನಾನು ಆಶಿಸ್ತೇನೆ. Thank you.
S, ಮತ್ತೊಬ್ರು ಕಲಾವಿದರಾಗಿರುವಂತಹ ಸರಿಗಮಪ ಆ, ಕಾರ್ಯಕ್ರಮದಲ್ಲಿ ಹಾಗೂ ಇವಾಗ ಸುವರ್ಣದಲ್ಲಿ ನಡೆದಿರುವಂತಹ ಸುವರ್ಣ ಸಂಕಲ್ಪ ಕಾರ್ಯಕ್ರಮದಲ್ಲಿ ನಿರೂಪಕಿಯಾಗಿರುವಂತಹ ಮೇಡಮ್ ನಮ್ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ.
ನಮಸ್ಕಾರ.
ಮ್ಯಾಮ್, ಹೇಗ್ ಅನ್ನಿಸ್ತಾ ಇದೆ? ನೀವು ಹಾಸನಾಂಬ ಆ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಹಾಡು ಹೇಳೋದಕ್ಕೆ ಬಂದಿದ್ದೀರಾ, ಹೆಂಗ್ ಅನಿಸ್ತಾ ಇದೆ ಮ್ಯಾಮ್?
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಈ ಹಾಸನಾಂಬ ಟೆಂಪಲ್ನ ಬಗ್ಗೆ ತಿಳಿದಾಗ ವರ್ಷಕ್ಕೊಂದ್ಸತಿ ಓಪನ್ ಆಗೋದು, ಅದು ವರ್ಷಕ್ಕೊಂದ್ಸತಿ I think ಐದು ದಿನ ಮಾತ್ರ ಓಪನ್ ಇರುತ್ತೆ. ಸೊ ಈ ಐದು ದಿನದಲ್ಲಿ ಒಂದು ದಿವಸ ನಾವಿಲ್ಲಿ ಸಂಗೀತ ಸೇವೆ ಮಾಡ್ತಾ ಇರೋದೇ ಒಂದು ದೊಡ್ಡ ವಿಷಯ. ಸೊ ಯತೀಶ್ ಅವ್ರಿಗೆ ಆಕ್ಚುಲಿ thank you ಹೇಳಬೇಕು. ಆಕ್ಚುಲಿ ನಮ್ಮ ಸುವರ್ಣ ಸಂಕಲ್ಪದಲ್ಲಿ ಒನ್ ವೀಕ್ ಬ್ಯಾಕ್ ಅಷ್ಟೇ ಹಾಸನಾಂಬ ತೋರಿಸ್ತೀವಿ ಅಂತಂತೆಲ್ಲ ಹೇಳ್ತಾ ಇದ್ರು. ಆವಾಗ ಆ- ಅದೇ ಸಮಯಕ್ಕೆ ಇಲ್ಲಿ ನಾನು ಬಂದಿರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಸೊ thank you L ಇದನ್ನ ನಮ್ಮನ್ನ ಇಲ್ಲಿ ಕರೆಸಿದ್ದಕ್ಕೆ. ಸೊ Namma Hassan TV ಐದು ವರ್ಷವನ್ನ ಈ ವರ್ಷ ಕಂಪ್ಲೀಟ್ ಮಾಡ್ತಾ ಇದೆ.
ತುಂಬಾ ಏನು ಲೈಕ್ ಈಸಿ ಟಾಸ್ಕ್ ಏನು ಅಲ್ಲ, ಒಂದು ಮೀಡಿಯಾನ ಕಟ್ಟೋದು ಅಥವಾ ಒಂದು ಮೀಡಿಯಾನ ಐದು ವರ್ಷ ತಕೊಂಡು ಹೋಗೋದಂದ್ರೆ it's not an easy task. So ಆದ ಕಾರಣ ಆ, ನಮ್ಮ ಹಾಸನ ಟಿವಿ ಇನ್ನೂ ಕೂಡ ಬೆಳೀಲಿ, ಇನ್ನೂ ಕೂಡ ರಾಜ್ಯಾದ್ಯಂತ ಹೆಸರನ್ನ ಮಾಡಲಿ, ಇದರ ಜೊತೆಗೆ ಇನ್ನೂ ನೂರು ವರ್ಷ ಇದರ ಸೆಲೆಬ್ರೇಷನ್ ಆಗ್ಲಿ ಅಂತ ಕೇಳ್ಕೊತೀನಿ.
ಧನ್ಯವಾದ. ಎಸ್, ನಮ್ ಜೊತೆ ಮತ್ತೊಬ್ಬ ಗಾಯಕರು ಆಗಿರುವಂತಹ ಹಾಗೂ ಸಂಗೀತ ನಿರ್ದೇಶಕರಾಗಿರುವಂತಹ ಮನೋಜ್ ಬಮ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಈ ಒಂದು ದಿವ್ಯ ಸಾನ್ನಿಧ್ಯಕ್ಕೆ ಬಂದಿರೋದಕ್ಕೆ ಅವ್ರಿಗೆ ಎಷ್ಟು ಖುಷಿ ಆಗ್ತಿದೆ, ಇದನ್ನೆಲ್ಲ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Namma Hassan TV ಐದು ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ. ಆ, ಬಹಳ ಆ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತಿರ್ತಕ್ಕಂಥ ಈ ಟಿವಿಗೆ ಬಹಳ ಒಳ್ಳೇದಾಗ್ಲಿ. ಆ, ಹಲವಾರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಮ್ಮ ಕನ್ನಡ ನಾಡಿಗೆ ಹಾಸನ ಟಿವಿ ತಲುಪಿಸ್ಲಿ. ಹಾಸನಾಂಬೆ ಬಹಳ ವಿಶೇಷವಾದಂತಹ ಒಂದು ಗುಡಿ. ಆ, ವರ್ಷದಲ್ಲಿ ಬರೀ ಹದಿನೈದು ದಿವಸಗಳ ಅಥವಾ ಕೆಲವೊಂದು ಒಂದಷ್ಟು ದಿವಸಗಳ ಮಾತ್ರ ದರ್ಶನ ಕೊಡ್ತಕ್ಕಂಥ ತಾಯಿ. ಆ, ಈ ಒಂದು ಶ್ರೀ ಕ್ಷೇತ್ರಕ್ಕೆ ಬಂದು ಅವಳ ಸೇವೆಯನ್ನ ಮಾಡೋದೇ ಒಂದು ಸುಕೃತ, ಅದು ಬಹಳ ಸಂತೋಷ ತಂದಿದೆ. ಹಾಗೆ ಈ ಈ ಒಂದು ಸದಾವಕಾಶವನ್ನು ಮಾಡಿಕೊಟ್ಟಂತಹ ಹಾಸನ ಜಿಲ್ಲಾಡಳಿತಕ್ಕೆ, ಕನ್ನಡ ಸಂಸ್ಕೃತಿ ಇಲಾಖೆಗೆ, ತಾರಾನಾಥ್ ಅವ್ರಿಗೆ, ಲತಾ ಕುಮಾರಿ ಅವ್ರಿಗೆ, ಎಲ್ರಿಗೂ ಕೂಡ, ಹಾಗೆ ಮುಖ್ಯವಾಗಿ ಆ, ದೇವಸ್ಥಾನದ ದೇವಾಲಯದ ಒಂದು ಆಡಳಿತ ವರ್ಗಕ್ಕೆ, ಆ, ಇದನ್ನೆಲ್ಲ ಸಂಯೋಜಿಸಿ ಆಯೋಜಿಸಿ ನಮ್ಮನ್ನೆಲ್ಲ ಕರೆಸಿ ಇಂಥ ಒಂದು ಅವಕಾಶವನ್ನ ಒದಗಿಸಿರ್ತಕ್ಕಂಥ ಯತೀಶ್, ನನ್ನ ಬಹಳ ಆತ್ಮೀಯ ಸ್ನೇಹಿತರು ಹಾಗೆ ಆಂಕರ್ ಕೂಡ, ಆ, ಯತೀಶ್ ಅವರಿಗೆ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ಆ ಹಾಸನಾಂಬೆಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ನಮ್ಮ ಕರುನಾಡಿನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಆ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ನಾನು ಡಾಕ್ಟರ್ ತಾರನಾಥ್ ಅಂತ ಆಸ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ದೀನಿ. ನಾನು ಕ ಈ ಸಾಯಿ ಇದಕ್ಕೆ ಸಂಸ್ಕೃತಿ ಇದು ಇಲಾಖೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದೀನಿ. ಈ ಕ ಈ ಕಲ್ಚರಲ್ ಕಮಿಟಿಲಿ ನಾವು ಮೂರು ಥರ ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಪ ಮೊದಲನೇ ದಿನ ನಾವು ಜನಪದ ಜಾತ್ರೆ ಅಂತ ಮಾಡಿದ್ವಿ, ಅದು ಗ್ರ್ಯಾಂಡ್ ಸಕ್ಸಸ್ ಆಯಿತು. ಅದು ಹೇಮಾವತಿ ಸ್ಟ್ಯಾಚ್ಯೂ ಮುಂದೆ ಮಾಡಿದ್ವಿ. ಇದು ಎರಡನೇ ಕಾನ್ಸೆಪ್ಟ್ ಬಂದು ಲೈವ್ ಕನ್ಸರ್ಟ್ ಅಂತೇಳಿ ಎವ್ರಿ ಡೇ ನಾಲ್ಕು ಕಾರ್ಯಕ್ರಮ ಇರುತ್ತೆ. ಇದು ಧರ್ಮದರ್ಶನ ಕ್ಯೂಲಿ ಇರುತ್ತೆ. ಬೆಳಗ್ಗೆ ಎರಡು ಕಾರ್ಯಕ್ರಮ, ಸಂಜೆ ಎರಡು ಕಾರ್ಯಕ್ರಮ ಸ್ಟೇಟ್ ಲೆವೆಲ್ ಆರ್ಟಿಸ್ಟ್ಗಳಿಂದ ಮಾಡಿಸ್ತಾ ಇದ್ದೀವಿ. ಎಕ್ಸಾಂಪಲ್ ಬಂದರೆ ಅರ್ಚನಾ ಉಡುಪ ಇರ್ಬೋದು, ಸಂಗೀತ ಕಟ್ಟಿ ಇರ್ಬೋದು, ಎಮ್ ಡಿ ಪಲ್ಲವಿ ಅವರು, ಮತ್ತು ನಮ್ಮ ಅನುರಾಧ ಅವರು, ಅನುರಾಧ ಭಟ್ಟು, ರವಿ ಮರೂರ್ ಅವ್ರು ಇರ್ಬೋದು, ರಾಜೇಶ್ ಕಾರಂತ್ ಅವ್ರು ಇರ್ಬೋದು. ಅದೇ ಥರ ಎಲ್ಲ ಸ್ಟೇಟ್ ಲೆವೆಲ್ ಆರ್ಟಿಸ್ಟ್ಗಳು ಬಂದು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಕಲಾಭವನದಲ್ಲಿ ನಾವು ಪ್ರತಿದಿನ ಸಂಜೆ ಆರು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಸ್ಥಳೀಯ ಕಲಾ ಕಲಾವಿದರಿಗೆ ನಾವು ಪ್ರಾಶಸ್ತ್ಯ ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಹದಿನೇಳನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಫ್ಲವರ್ ಶೋ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ನ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಅಲ್ಲೂ ಸಹ ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಅದು ಕಾರ್ಯಕ್ರಮ ಬಂದು ಯುವ ಜನೋತ್ಸವ ಅಂತೇಳಿ ಬರೀ ಕಾಲೇಜ್ ಮಕ್ಕಳಿಂದ ಪ್ರೋಗ್ರಾಮ್ ನಡೀತಾ ಇದೆ. ಇದಿಷ್ಟು ನಾವು ನಡೆಸ್ತಾ ಬಂದಿರೋ ಕಾರ್ಯಕ್ರಮಗಳಿದೆ. ಇದು ಹಾಸನಾಂಬ ಜಾತ್ರೆ. ಇದು ಪ್ರಪ್ರಥಮ ಬಾರಿಗೆ ನಾವು ಹಿಂದೂ ಧಾರ್ಮಿಕ ದತ್ತ ಇಲಾಖೆ ಅದು ಅನುದಾನದಲ್ಲಿ ಮಾಡ್ತಾ ಇದ್ದೀವಿ ಇದು ಈ ಸಲ.
ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಏನು ಜಿಲ್ಲಾಡಳಿತದಿಂದ ನಿಮಗೆ ಯಾವ ರೀತಿಯಾದ ಒಂದು ಬೆಂಬಲ ಸಿಗ್ತಾ ಇದೆ ಸರ್? ಯಾಕಂತ ಹೇಳಿದ್ರೆ ಒಂದು ಪ್ರೋಗ್ರಾಮ್ ಪ್ರೋಗ್ರಾಮ್ ಏನಾದ್ರೂ ಮಾಡ್ಬೇಕಾದ್ರೆ ಜಿಲ್ಲಾಡಳಿತದಿಂದ ನಿಮ್ಗೆ ಒಂದು ಸಪೋರ್ಟ್ ಅನ್ನೋದು ಬೇಕಾಗುತ್ತೆ. ಅದು ಯಾವ ರೀತಿ ಸಿಗ್ತಾ ಇದೆ ಸರ್ ನಿಮ್ಗೆ?
ಇದು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಏನಿದ್ದಾರೆ ಅವರ ಒಂದು ಕಲ್ಪನೆ, ಲೈವ್ ಕನ್ಸರ್ಟ್ ಅನ್ನೋದು ಅವರಿಬ್ಬರದ್ದು ಕಲ್ಪನೆ. ಆ ಕಲ್ಪನೆಗೆ ಸಹಕಾರವಾಗಿ ಮುಜರಾಯಿ ಇಲಾಖೆಯಿಂದ ಅನುದಾನ ಬಂದಿದೆ. ಅದನ್ನು ನಾವು ಸಾಕಾರ ಮಾಡ್ತಾ ಇದ್ದೀವಿ. ಅವ್ರ ಅವರಿಬ್ಬರಿಂದನೇ ಇದು ಕಾರ್ಯಕ್ರಮ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗಿರೋದು.
ಸರ್, ಈ ಒಂದು ಕಾರ್ಯಕ್ರಮವನ್ನ ಏನ್ ನೋಡ್ತಾ ಇದ್ದಾರೆ, ಆ ಜನಗಳ ಒಂದು ಪ್ರತಿಕ್ರಿಯೆ ಹೆಂಗಿದೆ ಸರ್?
ಉತ್ತ ಉತ್ತಮವಾದ ಪ್ರತಿಕ್ರಿಯೆ ಬಂದಿದೆ. ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇದು ಹೊಸ ಥರ ಕಾರ್ಯಕ್ರಮ ಆಗಿರೋದ್ರಿಂದ ಜನನು ಅಕ್ಸೆಪ್ಟ್ ಮಾ ಅಕ್ಸೆಪ್ಟೆನ್ಸ್ ಈಸಿಯಾಗಿ ಮಾಡ್ಕೊಂಡಿದ್ದಾರೆ.
ಯಾಕಂದ್ರೆ ಹೇಳಿದ್ರೆ ಇದು ಮೊದಲನೇ ಬಾರಿಗೆ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರೋದು.
ಮೊದಲ ಬಾರಿ
ಈ ಹಾಸನ ಜಿಲ್ಲೆಯಲ್ಲಿ ಈ ಈ ರೀತಿ ಕಾರ್ಯಕ್ರಮವನ್ನ ಮೊದಲನೇ ಬಾರಿಗೆ ಮಾಡ್ತಾ ಇರೋದು. ಯಾಕಂತ ಹೇಳಿದ್ರೆ ಅವರು ವರ್ಗವಾಗಿ ಮಾಡ್ಕೊಂಡಿದ್ದಾರೆ. ಒಂದು ಹಿರಿಯರಿಗಾಗಿರ್ಬೋದು ಅಥವಾ ನಮ್ಮ ಸ್ಥಳೀಯ ಕಲಾವಿದರೇನಿದ್ದಾರೆ ಅವರಿಗೋಸ್ಕರ ಒಂದು ಪ್ರೋಗ್ರಾಮ್ ಅನ್ನ ಮಾಡಿರ್ಬೋದು, ಅಥವಾ ಮಕ್ಕಳಿಗೆ ಅಂತ ಹೋದ್ರೆ ಮಕ್ಕ ಶಾಲಾ ಮಕ್ಕಳಿಗೆ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದ್ದಾರೆ. ಸೊ ಇದು ಒಂದು ಒಳ್ಳೆಯ ಉತ್ತಮವಾದಂತಹ ಒಂದು ಬೆಳವಣಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ನೀವೇನ್ ಹೇಳಕ್
ಇದು ಬಂದು ಯೂಟ್ಯೂಬಲ್ಲಿ ಲೈವ್ ಆಗ್ತಾ ಇದೆ. ಇದರಿಂದ ಎಲ್ಲರಿಗೂ ರೀಚ್ ಆಗ್ತಾ ಇದೆ. ಇದು ಇದು ಬಂದು ಪ್ರಪ್ರಥಮ ಬಾರಿಗೆ ನಾವು ಹಾಸನದಲ್ಲಿ ಈ ಥರ ಲೈವ್ ಕನ್ಸರ್ಟ್ ಮಾಡಿದ್ದೀವಿ. ಇದು ಧರ್ಮದರ್ಶನದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ರೀಚ್ ಆಗಿದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ತೌಫಿಕ್ ಸರ್ ಅವ್ರಿಗೆ ಹಳೆ ಫ್ರೆಂಡ್ ಇವರು. ಇವರು ತುಂಬ ಹಳೆ, ಒಂದು ಇಪ್ಪತ್ತು ವರ್ಷದ ಫ್ರೆಂಡು. ಇವ್ರು ಚಾನಲ್ ಐದು ವರ್ಷ ರೀಚ್ ಆಗಿರೋದಕ್ಕೆ ಬೆಸ್ಟ್ ವಿಶಸ್ ಹೇಳ್ತೀನಮ್ಮ. Thank you.
ಹಾಂ, ಎಲ್ರಿಗೂ ನಮಸ್ಕಾರ. ನಾನು ಪಿ ರಮೇಶ್ ಕುಮಾರ್, ಜಂಟಿ ಕೃಷಿ ನಿರ್ದೇಶಕರು. ನಮ್ಮ ಹಾಸನಾಂಬೆ ಜಾತ್ರಾ ಮಹೋತ್ಸವದ ಸಲುವಾಗಿ ಮಾಡಿರ್ತಕ್ಕಂಥ ವಸ್ತು ಪ್ರದರ್ಶನ ಸಮಿತಿ ಮತ್ತು ಮಾರಾಟ ಮಳಿಗೆಗಳ ಸಮಿತಿ ಸಭೆಯ ಅಧ್ಯಕ್ಷ ಮತ್ತು ಈ ಸಾಂಸ್ಕೃತಿಕ ಸಮಿತಿ ಸಭೆ ಏನಿದೆ ಅದರ ಒಟ್ಟಾರೆ ಟೋಟಲ್ ನೋಡಲ್ ಅಧಿಕಾರಿ ನಾನು. ಎಲ್ಲವನ್ನ ಟೋಟಲ್ ಆಗಿ ನಿರ್ವಹಣೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಒಟ್ಟು ಬೇರೆ ಬೇರೆ ಸ್ಟೇಜ್ಗಳನ್ನ ಮಾಡ್ಕೊಂಡಿದ್ದೇವೆ. ಅಂದರೆ ಇಲ್ಲಿ ಲೈವ್ ಕನ್ಸರ್ಟ್ ಏನಿದೆ, ಇದು ಇಲ್ಲಿ ಧರ್ಮದರ್ಶನ ಏನಾಗ್ತಾ ಇದೆ, ಆ ಧರ್ಮದರ್ಶನದಲ್ಲಿ ಬರೋರಿಗೆ ಒಂದು ಮನರಂಜನೆ ಇರಬೇಕು ಮತ್ತು ಬಂದಂಥವ್ರಿಗೆ ಬ ಸಾಕಷ್ಟು ಸಮಯ ತಗೊಳ್ಳೋದ್ರಿಂದ ಧರ್ಮದರ್ಶನ ಅವರಿಗೆ ಯಾವುದೇ ಬೇಜಾರಂತ ಅನಿಸ್ಬಾರ್ದು, ಅವರಿಗೊಂದು ಮನರಂಜನೆ ಇರಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಲೈವ್ ಕನ್ಸರ್ಟ್ ಮಾಡ್ತಾ ಇದ್ದೇವೆ. ಲೈವ್ ಕನ್ಸರ್ಟ್ ಮೂರು ಸ್ಟೇಜಲ್ಲಿ ನಡೆಯುತ್ತೆ. ಬೆಳಗ್ಗೆ ಐದೂವರೆಯಿಂದ ಹೆಚ್ಚು ಕಡಿಮೆ ಎಂಟೂವರೆ ತನಕ, ಮೊದಲು ಏಳುವರೆ ತನಕ ಮಾಡ್ತಿದ್ವಿ, ಈಗ ಎಂಟೂವರೆಗೆ ಮಾಡ್ತಾ ಇದ್ದೀವಿ. ಐದೂವರೆಯಿಂದ ಎಂಟೂವರೆ ತನಕ ನಾವು ಭಜನೆಯನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಹತ್ತರಿಂದ ಒಂದು ಗಂಟೆ ತನಕ ಮತ್ತೆ ಬೇರೆ ಸ್ಲಾಟ್ ಇರುತ್ತೆ. ಅಲ್ಲೂ ಕೂಡ ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಭಾಳ ಜನಪ್ರಿಯ ಗಳಿಸಿರ್ತಕ್ಕಂಥ ಕಲಾವಿದರು ಹಾಡುಗಳನ್ನು ಹೇಳ್ತಕ್ಕಂಥದ್ದಾಗಿರ್ಬೋದು, ಜನಪದ ಗೀತೆಗಳನ್ನ ಹೇಳ್ತಕ್ಕಂಥದ್ದಾಗಿರ್ಬೋದು ಮತ್ತು ಇತರೆ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದಾರೆ. ಮತ್ತು ಸಾಯಂಕಾಲ ಏನಿದೆ, ಆರರಿಂದ ಆರೂವರೆಯಿಂದ ಸ್ಟಾರ್ಟ್ ಆಯಿತು ಅಂತೇಳಿ ಹೇಳಿದರೆ ಅಲ್ಲಿ ಒಂಬತ್ತುವರೆ ತನಕ ನಮ್ಮ ಕಲಾಭವನ ಏನಿದೆ, ಕಲಾಭವನದಲ್ಲಿ ಒಂದು ಪರ್ಫಾರ್ಮೆನ್ಸ್ ನಡೆಯುತ್ತೆ. ಅಲ್ಲಿ ಸುಮಾರು ಒಂದು ಐದರಿಂದ ಆರು ತಂಡಗಳು ಮೂರು ಗಂಟೆಗಳ ಕಾಲ ಅಲ್ಲಿ ಮಾಡ್ತಾರೆ. ಮೀನ್ವೈಲ್ ಇಲ್ಲಿ ಲೈವ್ ಕಾನ್ಸರ್ಟ್ ಎಂಟು ಗಂಟೆಗೆ ಸ್ಟಾರ್ಟ್ ಆಯಿತು ಅಂತೇಳಿ ಹೇಳಿದ್ರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕನೂ ಆಗ್ತದೆ. ಇಲ್ಲೂ ಕೂಡ ಸುಪ್ರಸಿದ್ಧ ಗಾಯಕರನ್ನ, ಸುಪ್ರಸಿದ್ಧ ಕಲಾವಿದರನ್ನ ಕರೆಸಿ ಜನರಿಗೆ ಮನರಂಜನೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ನನ್ನ ಹೆಸರು ಕೋಕಿಲ ಅಂತ ಹೇಳಿ, ಡೆಪ್ಟಿ ಡೈರೆಕ್ಟರ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಆ, ವಿಶೇಷವಾಗಿ ಆ, ಒಂದು ವಿನೂತನವಾಗಿ ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ, ಮಾನ್ಯ ನಮ್ಮ ಕಂದಾಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಕೃಷ್ಣ ಬೈರೇಗೌಡರು ಸಾಹೇಬರು, ಅದೇ ರೀತಿ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ವಿಶೇಷ ಕಾಳಜಿಯಿಂದ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಈ ವರ್ಷ ಆಯೋಜನೆ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಇಲ್ಲಿ ಮೊದಲ ಮೊದಲ ದಿನ ಒಂಬತ್ತನೇ ತಾರೀಕು ಜಾನಪದ ಜಾತ್ರೆಯನ್ನ ನಮ್ಮ ಮಾನ್ಯ ಸಚಿವರು ಉದ್ಘಾಟನೆ ಮಾಡಿಕೊಟ್ರು. ಬಹಳ ಅದ್ದೂರಿಯಾಗಿ ಆ ಕಾರ್ಯಕ್ರಮ ಮೂಡಿ ಬಂತು. ಆ, ಅದರ ಜೊತೆಗೆ ಉಪವೇದಿಕೆಗಳಾಗಿ ಮೂರು ವಿವಿಧ ವೇದಿಕೆಗಳಲ್ಲಿ ಆ, ಒಂದು ಲೈವ್ ಕನ್ಸರ್ಟ್, ಇದೇನು ದೇವಸ್ಥಾನದ ಬಳಿ ಇದೆ. ಈ ಒಂದು ಲೈವ್ ಕನ್ಸರ್ಟ್ ವೇದಿಕೆಯಲ್ಲಿ ಒಂದು ರಾಜ್ಯ ಮಟ್ಟದ ಪ್ರಸಿದ್ಧ ಗಾಯಕರಿಂದ ಆ, ಸರತಿ ಸಾಲಿನಲ್ಲಿ ಸಾಗುವ ಭಕ್ತಾದಿಗಳಿಗಾಗಿ ವಿಶೇಷವಾಗಿ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ನಮ್ಮ ರಾಜ್ಯ ಮಟ್ಟದ ಗಾಯಕರು ಆ, ಮುಖ್ಯವಾಗಿ ಭಕ್ತಿಗೀತೆಗಳು, ಜಾನಪದ ಗೀತೆಗಳು, ಆ, ಅದೇ ರೀತಿ ಆ, ಒಂದು ಸುಗಮ ಸಂಗೀತ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದಾರೆ. ಪ್ರಖ್ಯಾತ ಕಲಾವಿದರು ಆ, ಇಲ್ಲಿ ನಮ್ಗೆ ಆ, ಒಂದು ಗಾನ ಸುಧೆಯನ್ನೇ ಹರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೇ ರೀತಿ ಆ, ಮತ್ತೊಂದು ವೇದಿಕೆ ಅಂತ ಹೇಳಿದ್ರೆ ನಮ್ಮ ಹಾ- ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಆ, ನಮ್ಮ ಎಲ್ಲ ಒಂದು ಆ, ಜಿಲ್ಲೆಯ ಕಲಾವಿದರಿಂದ ಕೂಡ ಅಲ್ಲಿ ಆ, ಜಾನಪದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದೀವಿ. ಜಾನಪದ ನೃತ್ಯಗಳಿರ್ಬೋದು, ಶಾಸ್ತ್ರೀಯ ನೃತ್ಯಗಳಿರ್ಬೋದು, ಅಥವಾ ಸುಗಮ ಸಂಗೀತ, ಭಕ್ತಿಗೀತೆಗಳು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಮತ್ತೊಂದು ವೇದಿಕೆ ಅಂತ ಹೇಳಿದ್ರೆ ಆ, ಏನು ಹದಿನೇಳರಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಸಿಲ್ವರ್ ಜೂಬ್ಲಿ ಪಾರ್ಕ್ನಲ್ಲಿ ಫ್ಲವರ್ ಶೋ ಕಾರ್ಯಕ್ರಮ ಇದೆ. ಅದರ ಜೊತೆಗೆ ನಾವು ಕೂಡ ಜಿಲ್ಲೆಯ ಒಂದು ಕಾಲೇಜು ವಿದ್ಯಾರ್ಥಿಗಳಿಂದ, ಶಾಲಾ ಮಕ್ಕಳಿಂದ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಿದ್ದೇವೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಭಕ್ತಾದಿಗಳು ಬಂದು ಭೇಟಿ ನೀಡಿ ಒಂದು ಈ ಸಂಗೀ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆನಂದಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಹಾಸನಾಂಬೆ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ಜಿಲ್ಲಾ ಸಿಬ್ಬಂದಿ ವರ್ಗಗಳಾಗಿರ್ಬೋದು, ಯಾವೆಲ್ಲ ರೀತಿಯ ಒಂದು ಆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ, ಪ್ರಿಪ್ರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಆ ಬೇಜಾರಾಗದೇ ಇರೋ ತರ ನೋಡ್ಕೊಳ್ಳೋದಿಕ್ಕೆ ಸಂಗೀತ ಕಾರ್ಯಕ್ರಮವನ್ನ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡುವುದರ ಮುಖೇನ ಆ ಒಂದು ಭಕ್ತಾದಿಗಳನ್ನ ಇಲ್ಲಿ ಬಂದು ಸಾಲಿನಲ್ಲಿ ನಿಂತು ಅವರಿಗೆ ಬೋರ್ ಆಗದೆ ಇರುವಂತಹ ಒಂದು ಕಾರ್ಯವನ್ನ ಆ, ಒಂದು ನಮ್ಮ ಜಿಲ್ಲಾಡಳಿತ ಮಾಡ್ತಾ ಇದೆ. ನಿಜಕ್ಕೂ ಇದು ಶ್ಲಾಘನೀಯವಾಗಿರುವಂತಹ ಒಂದು ಕಾರ್ಯ. ಯಾಕಂತ ಹೇಳಿದ್ರೆ ಈ ಒಂದು ದಿವ್ಯ ದರ್ಶನವನ್ನ ಕೊಡುವಂತಹ ಹಾಸನಾಂಬೆ ತಾಯಿಯನ್ನ ದರ್ಶನವನ್ನ ಮಾಡೋದಕ್ಕೆ ಬರುವಂತಹ ಭಕ್ತಾದಿಗಳು ಯಾವುದೇ ರೀತಿಯ ಮನನೊಂದು ಇಲ್ಲಿಂದ ಹೋಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಡಳಿತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಿಜಕ್ಕೂ ಶ್ಲಾಘನೀಯ ಹೌದು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ, ಇನ್ನೊಂದು ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಯಾವಾಗ್ಲೂ ಮಾಡಿರ್ಲಿಲ್ಲ, ನಾನ್ ಕಂಡಂತೆಯೂ ಮಾಡಿರ್ಲಿಲ್ಲ. ಆದ್ರೆ ಈ ವರ್ಷ ನಿಜಕ್ಕೂ ಒಂದು ಉನ್ನತ ಮಟ್ಟದ ಒಂದು ಬೆಳವಣಿಗೆಯನ್ನ ನಾವು ಈ ಒಂದು ಹಾಸನ ಜಿಲ್ಲೆಯಲ್ಲಿ ನಾವು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಆಡಳಿತ ವರ್ಗಗಳಿಂದ ನಾವು ನೋಡ್ತಾ ಇದ್ದೇವೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೆ ನಾಳೆ ಸಿಗೋಣ Namma Hassan ಟಿವಿಯಿಂದ. ಧನ್ಯವಾದಗಳು.